ಪಕ್ಷಕ್ಕಾಗಿ ದುಡಿಯೋದು ಕಾರ್ಯಕರ್ತರು, ನಂತರ ಅಧಿಕಾರ ಅನುಭವಿಸೋದು ನಾಯಕರ ಮಕ್ಕಳು. ರಾಜ್ಯ ಕಾಂಗ್ರೆಸ್ನವರಿಗೆ ಈ ಮಾತು ಬಹಳ ಚೆನ್ನಾಗಿ ಒಪ್ಪತ್ತೆ. ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿದ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ನೇಮಕ ಸಂದರ್ಭ ಹೆಚ್ಚಿನ ಸ್ಥಾನವನ್ನ ಕೊಟ್ಟಿಲ್ಲ. ನಂತರ ಲೋಕಸಭೆ ಟಿಕೆಟ್ ಅನ್ನ ನೀಡುವಾಗಲೂ ಸಚಿವರ ಮಕ್ಕಳು, ಪತ್ನಿ, ಸಹೋದರಿ, ಸಹೋದರ ಅಂತಾನೆ ಟಿಕೆಟ್ ಅನ್ನ ಕೊಟ್ರು. ಆಗ್ಲೂ ನಿರ್ಲಕ್ಷ್ಯ ಮಾಡಲಾಯಿತು. ಈಗ ಮುಂದುವರೆದ ಭಾಗವಾಗಿ ವನ್ಯಜೀವಿ ಮಂಡಳಿಯ ನೇಮಕಾತಿಯನ್ನ ನೋಡಿದ್ರೆ, ನೀವು ನಿಮ್ಮ ಜೀವನವನ್ನ ಪಕ್ಷಕ್ಕಾಗೇ ಮೀಸಲಿಡಿ, ನಾವು ಅಧಿಕಾರ ಅನುಭವಿಸ್ತೀವಿ ಅಂತ ಕಾರ್ಯಕರ್ತರಿಗೆ ನಾಯಕರು ಪರೋಕ್ಷವಾಗಿ ಹೇಳಿದಂತಿದೆ. ಮುಖ್ಯಮಂತ್ರಿ siddaramaiah ಅಧ್ಯಕ್ಷತೆಯಲ್ಲಿ Karnataka ರಾಜ್ಯ ವನ್ಯಜೀವಿ ಮಂಡಳಿಯನ್ನ ಮೂರು ವರ್ಷಗಳ ಅವಧಿಗೆ ಪುನರ್ರಚನೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈ ಮಂಡಳಿಗೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿದ್ದು ಅರಣ್ಯ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ಸದ್ಯ ಈಗ ಶಾಸಕರ ಕೋಟಾದಡಿ ಹತ್ತು ಸದಸ್ಯರನ್ನ ನೇಮಕ ಮಾಡಿ ಅರಣ್ಯ ಇಲಾಖೆ ಆದೇಶ ಹೊರಡಿಸಿದೆ. ರಾಮದುರ್ಗ ಶಾಸಕ ಅಶೋಕ್ ಎಂ ಪಟ್ಟಣ್, ಗುಂಡ್ಲುಪೇಟೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್, ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ ಅವರನ್ನ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ಸಂರಕ್ಷಣಾ ವಿಶೇಷ ತಜ್ಞರು, ಜೀವಿಶಾಸ್ತ್ರ ತಜ್ಞರು ಹಾಗೂ ಪರಿಸರವಾದಿಗಳ ಕೋಟಾದಿಂದ ಸರ್ಕಾರ ಸಚಿವರಾದ ಎಂ ಬಿ ಪಾಟೀಲ್ ಅವರ ಪುತ್ರ ಧ್ರುವ ಎಂ ಪಾಟೀಲ್, ಮಾಜಿ ಸಚಿವ ಮತ್ತು ಧಾರವಾಡ ಶಾಸಕ vinaykulkarni ಅವರ ಪುತ್ರಿ ವೈಶಾಲಿ ಕುಲಕರ್ಣಿ ಮತ್ತು congress ವಕ್ತಾರ ಸಂಕೇತ್ ಪೂವಯ್ಯ ಅವರನ್ನ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ಈ ನೇಮಕಾತಿಗೆ congress ವಲಯದಿಂದ ತೀವ್ರ ವಿರೋಧ ವ್ಯಕ್ತ ಆಗಿದೆ. ಅಧಿಕಾರ ಮತ್ತು ಸ್ಥಾನಮಾನ ನಾಯಕರು ಮತ್ತು ಅವರ ಮಕ್ಕಳಿಗೆ ಸಿಗೋದಾದ್ರೆ ಕಾರ್ಯಕರ್ತರೇನ್ ಬರೀ ಮಣ್ಣು ಹೊರೋಕಿರೋದ ಅನ್ನೋ ಪ್ರಶ್ನೆಗಳೆದ್ದಿದೆ. ನಾಮನಿರ್ದೇಶಿತ ಹತ್ತು ಸದಸ್ಯರಲ್ಲಿ ಐವರು ಬೆಂಗಳೂರಿನವರೇ ಅನ್ನೋದು ಮತ್ತೊಂದು ಚರ್ಚೆಗೆ ಗ್ರಾಸವಾಗಿರುವ ಅಂಶ. ನಾಮನಿರ್ದೇಶಿತ ಸದಸ್ಯರಲ್ಲಿ ಹೆಚ್ಚಿನವರು ಯಾವುದೇ ತಾಂತ್ರಿಕ ಜ್ಞಾನವನ್ನ ಹೊಂದಿರದ ವನ್ಯಜೀವಿ ಛಾಯಾಗ್ರಾಹಕರಾಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗಮನಾರ್ಹ ಅಂಶ. ನಿವೃತ್ತ ಐಎಫ್ಎಸ್ ಅಧಿಕಾರಿ ಮತ್ತು ಮಾಜಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವಿ ಕೆ ಸಿಂಗ್ ಈ ಬೆಳವಣಿಗೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಾಮನಿರ್ದೇಶಿತ ಸದಸ್ಯರ ತಂಡದಲ್ಲಿ ವನ್ಯಜೀವಿಗಳ ಬಗ್ಗೆ ನಿಜವಾದ ತಜ್ಞರು ಇಲ್ಲದೆ ಇರೋದು ದುರದೃಷ್ಟಕರ. ವನ್ಯಜೀವಿ ಛಾಯಾಗ್ರಾಹಕರು ವನ್ಯಜೀವಿ ಜೀವಶಾಸ್ತ್ರಜ್ಞರ ಪಾತ್ರವನ್ನ ನಿರ್ವಹಿಸೋಕೆ ಸಾಧ್ಯ ಇಲ್ಲ. ಸರ್ಕಾರಕ್ಕೆ ನಿರ್ಭಯವಾಗಿ ನಿಷ್ಪಕ್ಷಪಾತ ಅಭಿಪ್ರಾಯಗಳನ್ನ ನೀಡುವ ತಜ್ಞರ ಅಗತ್ಯ ಇದೆ. ಸೇವೆಯಲ್ಲಿರುವ ಅಧಿಕಾರಿಗಳಿಗೆ ಯೋಜನೆಗಳ ವಿರುದ್ಧ ಮಾತನಾಡೋಕೆ ಮಿತಿಗಳಿವೆ ಅಂತ ಹೇಳಿದ್ದಾರೆ. ಈ ಹಿಂದೆ ಸಚಿವ ಕೆಜೆ ಜಾರ್ಜ್ ಅವರ ಪುತ್ರ ರಾಣಾ ಅವರನ್ನ ಮಂಡಳಿಗೆ ನೇಮಕ ಮಾಡಿದಾಗ ಸರ್ಕಾರದ ಕ್ರಮ ವಿವಾದಕ್ಕೆ ಕಾರಣ ಆಗಿತ್ತು. ಮೊನ್ನೆ ತಾನೇ ರಾಜ್ಯ ಅಲೈಡ್ ಅಂಡ್ ಹೆಲ್ತ್ ಕೇರ್ ಕೌನ್ಸಿಲ್ಗೆ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರ ಸೋದರ ಡಾಕ್ಟರ್ ಯುಟಿ ಇಫ್ತಿಕಾರ್ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇನ್ನು ವಿಧಾನ ಪರಿಷತ್ ಸ್ಥಾನ siddaramaiah ಪುತ್ರ ಯತೀಂದ್ರ ಪಾಲಾಗಿದೆ. ಶಾಸಕ ಹ್ಯಾರಿಸ್ ಪುತ್ರ ನಲ್ಪಾಡ್ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ. ಇನ್ನು ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯ ಕಾಂಗ್ರೆಸ್ನ ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಸೀಟ್ಗಳು congress ಸಚಿವರ ಮಕ್ಕಳು, ಪತ್ನಿ, ಸಹೋದರ, ಸಹೋದರಿ ಪಾಲಾಗಿತ್ತು. ಇದೊಂಥರ ಪರಿವಾರವಾದದ ಪೀಕ್ ಅಂತಾನೆ ಅನ್ಸುತ್ತೆ. ಮೊದಲೇ ವಾಲ್ಮೀಕಿ ಮೂಡ ಹಗರಣದ ಸುಳಿಯಲ್ಲಿ ರಾಜ್ಯ congress ಸಿಲುಕಿದೆ. ವರ್ಷಾನ್ಗಟ್ಲೆ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರಿಗೆ ಮೊದಲೇ ಇದು ಬೇಸರ ತರಿಸಿದೆ. ಒಂದ್ ಕಡೆ ಈ ತರ ಸ್ಥಾನಮಾನಗಳು ನಾಯಕರ ಕುಟುಂಬದವರ ಪಾಲಾದ್ರೆ, ಮತ್ತೊಂದ್ ಕಡೆ ಯಾವ ಇಲಾಖೆ ಕಚೇರಿಗೆ ಹೋದ್ರೂ ಅಲ್ಲಿ ಈ ನಾಯಕರು ಮತ್ತವರ ಸಂಬಂಧಿಗಳು ಪಟಾಲಂದೇ ಕಾರುಬಾರು ಅನ್ನೋ ಆರೋಪ congress ಅಧಿಕಾರಕ್ಕೆ ಬಂದಾಗ್ನಿಂದಲೂ ಇದೆ. ಕೆಪಿಸಿಸಿ ಕಚೇರಿಯಲ್ಲೂ ಇದೇ ಸ್ಥಿತಿ ಅಂತ congress ಕಾರ್ಯಕರ್ತರೇ ಬೇಸರ ವ್ಯಕ್ತಪಡಿಸಿದ್ದೂ ಇದೆ. ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಪಕ್ಷ ಹೇಗಿರುತ್ತೆ ಅನ್ನೋದನ್ನ congress ನೋಡಿದೆ, ಮತ್ತದರ ಅನುಭವನೂ ಇದೆ. ಹಾಗಿದ್ದು ಕೂಡ ಮತ್ತದೇ ತಪ್ಪನ್ನ ಈಗ ಮಾಡ್ತಾ ಇದೆ. ಹಲವು ಕ್ಷೇತ್ರಗಳಲ್ಲಿ ಈಗಿರುವ ಸಚಿವರು, ಶಾಸಕರ ಮಕ್ಕಳೇ ಮುಂದೆ ಟಿಕೆಟ್ ಪಡೆಯೋಕೆ ಈಗಲೇ ತಯಾರಿ ನಡೆಸ್ತಿದ್ದಾರೆ. ಅಲ್ಲಿ ಕಾರ್ಯಕರ್ತರು ಈ ಕುಟುಂಬಗಳ ಚಾಕರಿಗೆ ಅನ್ನೋ ಹಾಗಾಗಿದೆ. ಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರ ಮಕ್ಕಳು, ಅಕ್ಕ, ತಂಗಿ, ತಮ್ಮ, ಹೆಂಡತಿ ಅನ್ನೋದೇ ಅರ್ಹತೆ ಆಗ್ಬಿಟ್ರೆ ಅದಕ್ಕಿಂತ ನೈತಿಕ ದಿವಾಳಿತನ ಮತ್ಯಾವುದಿದೆ? ಸದ್ಯ ರಾಜ್ಯ congress ಇದೇ ಸ್ಥಿತಿಯಲ್ಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.